ನಿವೃತ್ತ ನೌಕರರ ಸಂಘದ ಮಾಜಿ ಅಧ್ಯಕ್ಷರಿಗೆ ಮತಿಭ್ರಮಣೆಯಾದಂತಿದೆ. ಅವರು ಕೂಡಲೇ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯಲಿ ಎಂದು ಶ್ರೀನಿವಾಸಪುರ ತಾಲೂಕು ನೌಕರರ ಸಂಘದ ಹಾಲಿ ಅಧ್ಯಕ್ಷ ಬೈರೇಗೌಡ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ನೌಕರರ ಭವನದ ಅಂಗಡಿ ಮಳಿಗೆಗಳ ಲೀಸ್ ವಿಚಾರವಾಗಿ ಬುಧವಾರ ಮಾಜಿ ಅಧ್ಯಕ್ಷರಾದ ಬಂಗವಾದಿ ನಾಗರಾಜ್ ಹಾಗೂ ರವಿಕುಮಾರ್ ನೀಡಿದ್ದ ಹೇಳಿಕೆಗಳಿಗೆ ಗುರುವಾರ ಸಂಜೆ ಸುದ್ದಿಗೋಷ್ಠಿಯಲ್ಲಿ ಬೈರೇಗೌಡ ಸ್ಪಷ್ಟೀಕರಣ ನೀಡಿದ್ರು. ನಿಯಮ ಮೀರಿ ಮಳಿಗೆಗಳ ಲೀಸ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬೈರೇಗೌಡ ಅವರು, ಹಣಕಾಸಿನ ವ್ಯವಹಾರ ಅವ್ಯವಹಾರ. ಹಿಂದಿನ ಆಡಳಿತ ಮಂಡಳಿಯು ನೌಕರರ ಭವನವನ್ನು ಹತ್ತು ವರ್ಷಗಳ ಅವಧಿಗೆ ಭೋಗ್ಯಕ್ಕೆ ಲೀಸ್ ನೀಡಿರುವುದು ಸಂಘದ ನಿಯಮಾವಳಿಗಳಿಗೆ ವಿರುದ್ಧವಾಗಿದೆ. ಅಷ್ಟೇ ಅಲ್ಲದೆ ಲೀಸ್ ಮೂಲಕ ಪಡೆದ ಹಣವನ್ನು ಸಂಘದ ಅಧಿಕೃತ ಖಾತೆಗೆ ಜಮೆ ಮಾಡಿಲ್ಲ ಎಂದು ಆರೋಪಿಸಿದ್ರು. ನಾನು ಮಳಿಗೆಗಳಿಗೆ ಬೀಗ ಹಾಕಿಲ್ಲ, ಕೇವಲ ಭವನದ ಗೇಟ್ಗೆ ಮಾತ್ರ ಬೀಗ ಹಾಕಿದ್ದೇನೆ. ಕೊಠಡಿಗಳಿಗೆ ಹೋಗಲು ಹಿಂಬದಿಯಿಂದ ದಾರಿ ಮಾಡಿಕೊಡಲಾಗಿದೆ. ಆದರೆ ಮಾಜಿ ಅಧ್ಯಕ್ಷರು ಸುಳ್ಳು ಮಾಹಿತಿ ನೀಡುತ್ತಿದ್ದಾರೆ ಎಂದರು. ದಾಖಲೆಗಳ ಹಸ್ತಾಂತರವಾಗಿಲ್ಲ. ಮಾಜಿ ಅಧ್ಯಕ್ಷ ಜನಾರ್ದನ್ ಅವರಿಗೆ ಸಂಘದ ದಾಖಲೆಗಳನ್ನು ನೀಡುವಂತೆ ಎರಡು ಬಾರಿ ನೋಟಿಸ್ ನೀಡಿದ್ರೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಮೊತ್ತಕ್ಕೆ ಮಳಿಗೆಗಳನ್ನು ಲೀಸ್ ನೀಡಲಾಗಿದೆ ಎಂಬ ಮಾಹಿತಿ ಇದೆಯೇ ಹೊರತು ಪೂರ್ಣ ಪ್ರಮಾಣದ ಲೆಕ್ಕ ಸಿಕ್ಕಿಲ್ಲ. ಈ ಬಗ್ಗೆ ಜಿಲ್ಲಾ ಮತ್ತು ರಾಜ್ಯ ಸಂಘಕ್ಕೆ ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದ್ರು. ಶಿಕ್ಷಕರಾಗಿದ್ದವರಿಗೆ ಅನಾಮಧೇಯ ಪದದ ಅರ್ಥ ಗೊತ್ತಿಲ್ಲವೇ? ನನ್ನನ್ನು ಅನಾಮಧೇಯ ಅಧ್ಯಕ್ಷ ಎಂದು ಕರೆದಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಬೈರೇಗೌಡರು, ನಾನು ಚುನಾವಣೆಯಲ್ಲಿ ಗೆದ್ದು ನಿಯಮಾನುಸಾರ ಅಧ್ಯಕ್ಷನಾಗಿದ್ದೇನೆ. ನನ್ನ ಕೆಲಸ ನೋಡಿ ರಾಜ್ಯ ಸಂಘದಲ್ಲಿಯೂ ಸ್ಥಾನ ನೀಡಿದ್ದಾರೆ. ಶಿಕ್ಷಕರಾಗಿ ಕೆಲಸ ಮಾಡಿದ ಇವರಿಗೆ ಈ ಪದದ ಅರ್ಥ ಗೊತ್ತಿಲ್ಲದಿರುವುದು ಆಶ್ಚರ್ಯ ತಂದಿದೆ. ಅವರು ಯಾವ ರೀತಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರು ಎಂಬ ಅನುಮಾನ ಕಾಡುತ್ತಿದೆ ಎಂದು ವ್ಯಂಗ್ಯವಾಡಿದ್ರು. ರಾಜ್ಯಾಧ್ಯಕ್ಷರು ಭೇಟಿ ನೀಡಿದ್ದಾಗ ಭವನದ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡುವುದಾಗಿ ಭರವಸೆ ನೀಡಿದ್ರು. ಆದರೆ ಹಳೆಯ ಆಡಳಿತ ಮಂಡಳಿಯಿಂದ ಸಂಪೂರ್ಣ ಲೆಕ್ಕದ ಮಾಹಿತಿ ಸಿಗದ ಕಾರಣ ಈ ಅನುದಾನವನ್ನು ಪಡೆಯಲು ಅಡ್ಡಿಯಾಗಿದೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದ್ರು. ಸಂಘದ ಬೈಲಾ ನಿಯಮಗಳ ಅಡಿಯಲ್ಲೇ
ನನಗೆ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಒಂದು ದೂರನ್ನು ಕೊಡ್ತಾರೆ. ಯಾರು? ರವಿಕುಮಾರ್ ಅಂತಕ್ಕಂಥವ್ರು. ಆ ದೂರು ಕೊಟ್ಟು ನಮಗೆ ನಾಲ್ಕೂವರೆ ಲಕ್ಷ ದುಡ್ಡು ಕೊಡಿ ಅಂತ ಕೇಳ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲಪ್ಪ ಅಂತ ನಾವು ಹೇಳ್ತೀವಿ. ಇದಕ್ಕೆ ಮುಂಬ ಮುಂದ್ಗಡೆ ಇನ್ನೂ ಮುಂದಕ್ಕೆ ಹೋದರೆ ಇವರು ಒಂದು ಅಗ್ರಿಮೆಂಟ್ಸ್ ಪೇಪರನ್ನು ತಗೊಂಬಂದು ಕೊಡ್ತಾರೆ. ಆ ಅಗ್ರಿಮೆಂಟ್ ಪೇಪರಲ್ಲಿ ಮೊದಲು ಮಾಜಿ ಅಧ್ಯಕ್ಷರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹತ್ತು ವರ್ಷಗಳ ಕಾಲ ಭೋಗ್ಯಕ್ಕೆ ಬರೆದು ಕೊಡ್ತಾರೆ. ಇದು ಕಾನೂನುಬದ್ಧವಾಗಿ ನಮ್ಮ ಸಂಘದ ಬೈಲಾ ನಿಯಮಗಳ ಪರ್ವ ಪ್ರಕಾರವಾಗಿ ವಿರುದ್ಧವಾಗಿದೆ. ಯಾರಾದರೂ ಹತ್ತು ವರ್ಷಗಳ ಕಾಲ ಒಂದು ನೌಕರ ಭವನವನ್ನು ಭೋಗ್ಯಕ್ಕೆ ಬರ ಬರೆಯೋಕ್ಕೆ ಅವಕಾಶ ಇದೆಯಾ? ಇಲ್ಲ. ಆದರೆ ಆ ನಾಲ್ಕು ಕಾಲು ಲಕ್ಷ ರೂಪಾಯಿಗಳನ್ನು ಖಾತೆಗೆ ಜಮಾ ಮಾಡಿಲ್ಲ.
ಎಲ್ಲೂ ಕೂಡ ಬ್ಯಾಂಕ್ ಖಾತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು ಲಭ್ಯವಿಲ್ಲ. ನಾನು ಈ ವಿಚಾರವಾಗಿ ಈಗಾಗಲೇ, ಇದು ರವಿಯವರು ಒಂದೇ ಸಮಸ್ಯೆ ಅಲ್ಲ, ಇನ್ನು ಪಕ್ಕದಲ್ಲಿ ಒಂದು ನಾಲ್ಕು ಕಾಲು ಲಕ್ಷ ರೂಪಾಯಿಗೆ ರವಿಕುಮಾರ್ ಅವ್ರಿಗೆ, ಆರಿಕುಂಟೆ ಜಗದೀಶ್ ಅವ್ರಿಗೆ ಮೂರು ಮುಕ್ಕಾಲು ಲಕ್ಷ, ರಮೇಶ್ ರೆಡ್ಡಿ ಅಂತಕ್ಕಂಥವ್ರಿಗೆ, ಎಚ್ ಆರ್ ರಮೇಶ್ ರೆಡ್ಡಿ ಅಂತಕ್ಕಂಥ ಅವ್ರಿಗೆ ಎರಡೂವರೆ ಲಕ್ಷ, ಮಂಜುನಾಥ್ ಎಸ್ ಅಂತಕ್ಕಂಥ ಅವ್ರಿಗೆ ಒಂದೂವರೆ ಲಕ್ಷ, ಇವು ಲೀಸ್ ಆಗಿರ್ತಕ್ಕಂಥವು. ಇನ್ನೊಂದು ಹಿಂಭಾಗದಲ್ಲಿರ್ತಕ್ಕಂಥ ಕೊಠಡಿ ಮೂವತ್ತು ಸಾವಿರ ರೂಪಾಯಿಗಳು ಅಡ್ವಾನ್ಸ್ ತಗೊಂಡಿದ್ದಾರೆ. ಒಂದು ವರ್ಷ ಮೊದಲೇ ಸಾವಿರದ ಐನೂರು ರೂಪಾಯಿ ಲೆಕ್ಕದಲ್ಲಿ ಅಮೌಂಟು ಅವರು ತಗೊಂಡ್ಬಿಟ್ಟಿದ್ದಾರೆ. ಈಗಾಗಲೇ ಅದನ್ನು ನಾನು ಫೈನಲೈಸ್ ಮಾಡಿ, ನಾನು ನಮ್ಮ ಖಜಾನ್ಸಿ ಸೆಕ್ರೆಟರಿ ಎಲ್ಲ ಕೂಡ ಸೇರಿ ಫೈನಲೈಸ್ ಮಾಡಿ ಅವರು ಮೂವತ್ತು ಸಾವಿರ ರೂಪಾಯಿಗಳು ಯಾವಾಗ ಬ ತೀರ್ತದ ಅವಾಗ ಬಿಡುಗಡೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದೆ. ಏನು ರವಿಕುಮಾರ್ ಅಂತಕ್ಕಂಥವರು ಲೀಸ್ಗೆ ಎರಡು ಸಾವಿರದ ಹದಿಮೂರರಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಇಲ್ಲಿ ತಾವೆಲ್ಲ ಕೂಡ ಪ್ರಮೋದ್ ಅಂತಕ್ಕಂಥವರು ಲೀಸ್ ತಗೊಂಡಿದ್ದಾರೆ ಅಂತ ಮಾಡಿದ್ದಾರೆ. ಅವ್ರ ಮಗ ಯಾರು, ಪ್ರಮೋದ್ ಅಂತಕ್ಕಂಥವರು ಅವ್ರ ಮಗ. ಇಲ್ಲಿ ರವಿಕುಮಾರ್ ಅವರು ಭಾಳ ಸ್ಪಷ್ಟವಾಗಿ ನಿಮಗೆಲ್ಲ ಕೂಡ ಮಾಹಿತಿ ಕೊಟ್ಟರು. ಏನಂತ ಕೊಟ್ಟರು ಅಂತಂದರೆ, ಮಾಜಿ ಅಧ್ಯಕ್ಷರುಗಳು ಭಾಳ ಚೆನ್ನಾಗಿ ರಿನ್ಯೂವಲ್ ಮಾಡಿಕೊಡ್ತಾ ಇದ್ರು ಅಂತಕ್ಕಂಥ ಮಾಹಿತಿಯನ್ನು ತಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನಾನು ನಾನು ರಿನ್ಯೂವಲ್ ಮಾಡೋಕ್ಕೆ ನನಗೂ ಏನು ತಕರಾರಿಲ್ಲ. ಆದರೆ ಒಂದು ವಿಚಾರ ಏನಾಗಿದೆ ಅಂತಂದರೆ, ನಮ್ಮ ನೌಕರ ಸಂಘದ ನಿಯಮಗಳು ವಿರುದ್ಧವಾಗಿದ್ದಾವೆ. ಕೇವಲ ಆರು ತಿಂಗಳು ಮಾತ್ರ ಅವರು ಈ ನೌಕರ ಭವನದಲ್ಲಿ ಹೋಟ್ಲನ್ನು ನಡೆಸಿರ್ತಾರೆ. ನಂತರ ನಾನು ಅಧ್ಯಕ್ಷನಾದಾಗಿಂದ ಇದುವರೆಗೂ ಕೂಡ ಅವರು ನೌಕರ ಭವನದಲ್ಲಿ ಹೋಟ್ಲನ್ನು ನಡೆಸಿಲ್ಲ. ಆದರೆ ಆ ಮಧ್ಯದಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ನಾನು ಅವರು ತಗೊಂಡಿರ್ತಕ್ಕಂಥ ಕೊಠಡಿಗೆ ನಾನು ಬೀಗ ಹಾಕಿಲ್ಲ, ಆ ಸುದ್ದಿಗೆ ಹೋಗಿಲ್ಲ. ನಾನು ನಾನು ಹಾಕಿರ್ತಕ್ಕಂಥದ್ದು ನಮ್ಮ ಮುಂಭಾಗದಲ್ಲಿರ್ತಕ್ಕಂಥ ಗೇಟಿಗೆ ಮಾತ್ರ ನಾನು ಬೀಗ ಹಾಕ್ಕೊಂಡಿದ್ದೀನಿ. ಯಾಕೆ ಬೀಗ ಹಾಕಬೇಕಾಗಿದೆ ಅಂತಂದರೆ, ರಾತ್ರಿ ಸಮಯದಲ್ಲಿ ತೆರೆದಂಗೆ ತೆರೆದಂಗೆ ಇಟ್ಟರೆ ಅಲ್ಲಿ ಬರ್ತಕ್ಕಂಥ ತಾಲೂಕು ಆಫೀಸ್ ಬರ್ತಕ್ಕಂಥವ್ರು, ಪೊಲೀಸ್ ಸ್ಟೇಷನ್ಗೆ ಬರ್ತಕ್ಕಂಥವ್ರು ಎಲ್ಲ ಬಂದು ನೌಕರ ಭವನ್ ಮುಂದ್ಗಡೆ ಕೂತ್ಕೊಳ್ತಾರೆ. ಕೂತ್ಕೊಂಡು ಅಲ್ಲಿ ಅನೈರ್ಮಲ್ಯವನ್ನು ಉಂಟು ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ನಾವು ಗೇಟ್ಗೆ ಬೀಗ ಹಾಕಿದ್ದೀವಿ. ನಿನ್ನೆ ಆರೋಪ ಮಾಡುವಾಗ ಹೇಳಿದ್ದಾರೆ, ಮಾಜಿ ಹಾಲಿ ಅಧ್ಯಕ್ಷರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾನು ಯಾವ ದೌರ್ಜನ್ಯನೂ ಮಾಡಿಲ್ಲ. ನಾನು ಈಗಾಗಲೇ ನನಗೇನು ದೂರು ಕೊಟ್ಟಿದ್ದಾರೆ, ಈ ದೂರು ಹಿನ್ನೆಲೆಯಲ್ಲಿ ನಂತರ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಪೊಲೀಸ್ ಠಾಣೆಗೆ ತಗೊಂಡೋಗಿ ಒಂದು ದೂರನ್ನು ಕೊಡ್ತಾರೆ. ಯಾರ ಮೇಲೆ ಕೊಡ್ತಾರೆ? ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬಂಗುವಾದಿ ನಾಗರಾಜ್ ಮೇಲೆ ಬರೀತಾರೆ ದೂರನ್ನ. ಈ ದೂರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ನನಗೆ ಯಾಮಾರಿಸಿ ವಂಚನೆ ಮಾಡಿದ್ದಾರೆ, ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತೀನಿ ಅಂತ ಅಲ್ಲಿ ಬರೀತಾರೆ. ಹಾಲಿ ಅಧ್ಯಕ್ಷರನ್ನ ಬೈರೇಗೌಡರನ್ನ ಮನವೊಲಿಸಿ ಇಂದಿನ ಸಭಾ ನಡಾವಳಿ ತೀರ್ಮಾನದ ಬಗ್ಗೆ ವಿವರಿಸಿ ನೌಕರ ಭವನದಲ್ಲಿ ಕೊಠಡಿಯನ್ನು ಹಸ್ತಾಂತರ ಮಾಡಿಕೊಡಲಿ ಅಂತ ಮಾತಾಡ್ತಾ ಇದ್ದಾರೆ. ಇಲ್ಲಿ ನಾನು ಮೂರು ಬಾರಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಈ ಕೇಸಿಗೆ ಸಂಬಂಧಪಟ್ಟಂಗೆ ನಾನು ಆಗಲೇ ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಸಂಘದ ಸ್ಪಷ್ಟವಾಗಿರುವಂಥ ನಿಯಮಗಳನ್ನು ತಿಳಿಸಿದ್ದೀನಿ. ಆದರೆ ಅವರು ನಿನ್ನೆ ಬಂದು ನೌಕರ ಸಂಘದ ನಿವೃತ್ತ ಮಾಜಿ ಅಧ್ಯಕ್ಷರು ಅವರನ್ನು ಮೊನ್ನೆ ಸಂಜೆ ಪೊಲೀಸ್ ಸ್ಟೇಷನ್ಗೆ ರಾತ್ರಿ ಫೋನ್ ಮಾಡಿ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದು ನನಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನಾನು ಎರಡು ದಿನಗಳ ಹಿಂದೆ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ನಾನು ಗಾಡಿಯಲ್ಲಿ ನಿಲ್ಲಿಸಿದ್ದೆ. ನಾನು ಆ ಸಂದರ್ಭದಲ್ಲಿ ಬಂದಾಗ ಆ ಪ್ರಮೋದ್ ಅಂತಕ್ಕಂಥ ವ್ಯಕ್ತಿ ನೌಕರ ಭವನಕ್ಕೆ ಬೀಗ ಹಾಕ್ತಾ ಇದ್ದ, ಬೀಗ ಅಮ್ಕಿದ್ದ. ನಾನು ಕೇಳಿದೆ, ಯಾಕಪ್ಪ ಬೀಗ ಹಾಕ್ತಾ ಇದೆಯಾ ಅಂತ ಕೇಳಿದೆ. ಸರ್ ನಮ್ಮದು ಸರ್ ಇದು ಅಂತಂದ. ಯಾವುದಪ್ಪ ನಿಮ್ಮದು? ಮೇಲ್ಗಡೆ ನಮ್ಮದು ಸಭಾಂಗಣ ಇದೆಯಲ್ಲ, ಪಾಪ ಬೆಳಗ್ಗೆ ಅವರು ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಯೋಗ ಕ್ಲಾಸ್ ಮಾಡ್ಕೊಳ್ತಾ ಇದ್ದಾರಲ್ಲ, ಅವ್ರು ತೊಂದರೆ ಆಗ್ತದಲ್ಲ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರೆ, ಇಲ್ಲ ಸರ್ ನೀವು ಪೊಲೀಸ್ ಸ್ಟೇಷನಲ್ಲಿ ಬೀಗ ಹಾಕಿಲ್ಲ ಅಂತ ಹೇಳಿದಿರಲ್ಲ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ ಅಂತಕ್ಕಂಥ ರೀತಿಯಲ್ಲಿ ಧಮಕಿ ಹಾಕಿ ಮಾತಾಡ್ತೀನಿ. ಸರಿ ಆಯಿತು, ನಾನು ಅಷ್ಟು ಆ ಸಂದರ್ಭದಲ್ಲಿ ನಾನೇನು ಮಾತಾಡೋಕ್ಕೆ ಹೋಗಲಿಲ್ಲ. ನಂತರ ನನ್ನ ಪಾಡಿಗೆ ನಾನು ಹೋದೆ. ಮಾರನೇ ದಿನ ನಾನು ಸಂಜೆ ಬಂದು ನಮ್ಮ ಕಾರ್ಯದರ್ಶಿಗಳು, ನಮ್ಮ ಖಜಾನ್ಸಿ ಅವ್ರಿಗೆ ಎಲ್ರಿಗೂ ಕೂಡ ಮಾಹಿತಿಯನ್ನು ನನ್ನ ಗ್ರೂಪಲ್ಲಿ ಶೇರ್ ಮಾಡಿ ಈ ರೀತಿ ಆಗಿದೆ ಅಂತಕ್ಕಂಥದ್ದನ್ನು ನಾನೊಂದು ಕಂಪ್ಲೇಂಟ್ ಬರ್ಕೊಂಡು ಹೋದಾಗ ರವಿಕುಮಾರ್ ಅಂತಕ್ಕಂಥವರು ಪೊಲೀಸ್ ಸ್ಟೇಷನ್ಗೆ ಬಂದರು. ಬಂದು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಅದೇ ಮಾತು ಮಾತಾಡಿದ್ರು, ಸರ್ ನಾನು ದುಡ್ಡು ಕೊಟ್ಬಿಡಿ ಸರ್, ನಾನು ಬಿಟ್ಬಿಡ್ತೀನಿ ಅಂತ. ನಾನು ಅವ್ರಿಗೂ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಇವ್ರಿಗೆ ಈ ಕಡೆಯಿಂದ ಹೋಗಬೇಡಿ, ಆ ಹಿಂದ್ಗಡೆ ಇರ್ತಕ್ಕಂಥದ್ದು ಹಾಕಿರೋದು ಅದಕ್ಕೋಸ್ಕರ, ಯಾವುದು ಮೆಟ್ಲು ಹಾಕ್ಸಿರ್ತಕ್ಕಂಥದ್ದು, ಹಿಂದ್ಗಡೆ ಮೆಟ್ಲು ಹಾಕಿರ್ತಕ್ಕಂಥದ್ದು ಅದು ಅವ್ರು ಬಳಸ್ಕೋಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಟಾಯ್ಲೆಟ್ ಇದೆ, ಪಬ್ಲಿಕ್ ಬಂದವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಮೇಲಕ್ಕೆ ಹೋಗಿ ಗಲೀಜು ಮಾಡಿ ಬರ್ತಾ ಇದ್ದಾರೆ. ಇದೆಲ್ಲ ಕೂಡ ಯಾರೂ ಇಲ್ಲ ಅನೈರ್ಮಲ್ಯವನ್ನು ಸಹಿಸ್ಕೊಳ್ತಕ್ಕಂಥದ್ದು. ಈಗ ನಾನು ಸಾಯಂಕಾಲ ನಾವು ಐದು ಗಂಟೆಗೆ ಬರ್ತೀವಿ, ಬಂದಾಗ ನೌಕರ ಭವನ್ ಮುಂದ್ಗಡೆ ಕಸ ತಳ್ಳೋರು ಇರೋದಿಲ್ಲ, ಇಲ್ಲಿ ಯಾವುದೂ ಪಿ ಒನ್ ಇಲ್ಲ ಅಥವಾ ಇನ್ನು ಬೇರೆ ವ್ಯವಸ್ಥೆಗಳು ಇಲ್ಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ಗೇಟ್ಗೆ ಬೀಗ ಹಾಕಿರೋದು ನಿಜ. ಆದರೆ ಇಲ್ಲಿ ದೌರ್ಜನ್ಯ, ಧಮಕಿ, ಅವ್ರಿಗೆ ತೊಂದರೆ ಆಗಿದೆ, ಅವ್ರು ಬೀದಿ ಪಾಲಾಗಿದ್ದಾರೆ, ಇವೆಲ್ಲವೂ ಕೂಡ ಖಂಡಿತವಾಗೂ ಕೂಡ ಸತ್ಯಕ್ಕೆ ದೂರವಾಗಿರುವಂಥ ವಿಚಾರಗಳು. ನಾಲ್ಕು ಕಾಲು ಲಕ್ಷ ರೂಪಾಯಿಗಳು ಎರಡು ಸಾವಿರದ ಹದಿಮೂರರಲ್ಲಿ ಕೊಟ್ಟಿರ್ತಕ್ಕಂಥದಕ್ಕೆ ಅವರೊಂದು ಬಾಂಡ್ ಪೇಪರ್ ಬಿಟ್ಟರೆ ಏನು ಕೂಡ ನಮಗೆ ಕೊಟ್ಟಿಲ್ಲ. ನಮ್ಮ ಈ ವಿಚಾರವಾಗಿ ನಾನು ಈಗಾಗಲೇ ರಾಜ್ಯಾಧ್ಯಕ್ಷರ ಗಮನಕ್ಕೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅವ್ರು ಕೊಟ್ಟಿರ್ತಕ್ಕಂಥ ಪೇಪರ್ಗಳನ್ನು ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಿಗೆ ಎತ್ಕೊಂಡು ಕೊಟ್ಟಿದ್ದೀನಿ. ಇದು ಪರಿಶೀಲನಾ ಹಂತದಲ್ಲಿದ್ದಾವೆ. ಈಗಾಗಲೇ ಜಿಲ್ಲಾಧ್ಯಕ್ಷರನ್ನು ಕರೆದು ರಾಜ್ಯಾಧ್ಯಕ್ಷರು ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕ ದಿನಾಚರಣೆ ದಿನ ನನ್ನನ್ನು ಮತ್ತು ಜಿಲ್ಲಾಧ್ಯಕ್ಷ ಅಜಯ್ ಕುಮಾರ್ ಅವರನ್ನು ಕರೆದು ಕೂಡಲೇ ನೀವು ಇದನ್ನು ತೆರವು ಮಾಡಿಸಬೇಕು, ಇದಕ್ಕೆ ಏನೇನಾಗಿದೆ ಅಂತಕ್ಕಂಥದ್ದನ್ನು ಒಂದು ವರದಿ ಕೊಡಬೇಕು ಅಂತಕ್ಕಂಥ ಸೂಚನೆಯನ್ನು ಮೊನ್ನೆ ಜಿಲ್ಲಾ ಜಿಲ್ಲಾಧ್ಯಕ್ಷರು ಕೊಟ್ಟಿದ್ದಾರೆ, ಅವರು ಕೊಡ್ತಾರೆ. ಆದರೆ ಈ ಮಧ್ಯದಲ್ಲಿ ಈಗ ನಿನ್ನೆ ಏನು ಇವರು ಮಾನ್ಯ ನಿವೃತ್ತ ಮಾಜಿ ಅಧ್ಯಕ್ಷರು ನನ್ನ ವಿರುದ್ಧ ಏನು ಆರೋಪವನ್ನು ಮಾಡಿದ್ದಾರೆ, ಅದಕ್ಕೆ ನಾನು ಸ್ಪಷ್ಟೀಕರಣವನ್ನು ಯಾವ ರೀತಿ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತಂದರೆ, ಇವರು ಇಪ್ಪತ್ತೈದು ತಿಂಗಳ ಕಾಲ ಆಗಿದೆ ನಿವೃತ್ತಿಯಾಗಿ. ಇಪ್ಪತ್ತೈದು ತಿಂಗಳಾಗಿರ್ತಕ್ಕಂಥ ಅವರು ಅಲ್ಲಿ ಮಾಜಿ ಅಧ್ಯಕ್ಷರಲ್ಲ, ಅವರು ನಿವೃತ್ತ ಮಾಜಿ ಅಧ್ಯಕ್ಷರು. ನನಗೆ ಮಾಜಿ ಅಧ್ಯಕ್ಷರು ಅಥವಾ ನಿಕಟಪೂರ್ವ ಅಧ್ಯಕ್ಷರು ಯಾರು ಅಂತಂದರೆ ಸನ್ಮಾನ್ಯ ಜನಾರ್ದನ್ ಅವರು. ಒಂದು ವರ್ಷ ಕಾಲ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡಿರ್ತಕ್ಕಂಥವ್ರು ಈ ಸಂಘದಲ್ಲಿ ಜನಾರ್ದನ್ ಅವರು. ಇದಕ್ಕೆ ಮೊದಲು ಹತ್ತು ವರ್ಷಗಳ ಕಾಲ ಖಜಾನ್ಸಿಯಾಗಿ ಎರಡು ಎರಡು ಅವಧಿಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಜನಾರ್ದನ್ ಅವರು. ಎಲ್ಲ ಆಂತರಿಕ ವಿಚಾರ, ಲೆಕ್ಕಪತ್ರಗಳು ಮತ್ತು ಫೈನಾನ್ಸ್ ವಿಚಾರ ಎಲ್ಲ ಅವ್ರಿಗೆ ಗೊತ್ತಿರಬೇಕು. ಇವತ್ತು ಜನಾರ್ದನ್ ಅವ್ರಿಗೆ ಈಗಾಗಲೇ ನಾನು ಎರಡು ಬಾರಿ ನೋಟಿಸ್ ಕೊಟ್ಟಿದ್ದೀನಿ. ಈ ನೌಕರ ಭವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಡತಗಳಿಗೆ ಮತ್ತು ಹಣಕಾಸಿನ ವ್ಯವಹಾರಕ್ಕೆ ಎರಡು ನೋಟಿಸ್ ಕೊಟ್ಟರು ಕೂಡ ಅವ್ರು ಯಾವುದೇ ಕ್ರಮವನ್ನು ತಗೊ ತಗೊ ಬರಲೂ ಇಲ್ಲ. ನೌಕರ ಭವನಕ್ಕೆ ಚುನಾವಣೆ ದಿನ ಬಂದು ಓಟ್ ಹಾಕಿ ಕೌಂಟಿಂಗ್ ಮುಗಿಸ್ಕೊಂಡು ಹೋಗಿರೋರು ಇದುವರೆಗೂ ನೌಕರ ಭವನಕ್ಕೆ ಅವ್ರು ಬಂದಿಲ್ಲ. ಆದರೆ ಇವರು ಇವರನ್ನು ನಾನು ಕೇಳಬೇಕಾಗಿತ್ತು ಅಂತ ಹೇಳ್ತಾರಲ್ಲ, ಇವ್ರನ್ನ ಕೇಳಕ್ಕೆ ನಾನು ಯಾರು? ಇವ್ರು ಯಾರು ಆ್ಯಕ್ಚುಲಿ? ಇವರೇನು ನೌಕರರ? ಇವರು ನಿವೃತ್ತ ನೌಕರರು, ನಿವೃತ್ತ ನೌಕರರಾಗಿದ್ದಾರೆ. ಇಪ್ಪತ್ತೈದು ತಿಂಗಳಾಗಿದೆ ರಿಟೈರ್ಡ್ ಆಗಿ. ಇವ್ರಿಗೂ ಇದಕ್ಕೆ ಸಂಬಂಧ ಏನು? ಈ ಸಂಘಕ್ಕೂ ಇದಕ್ಕೇನು ಸಂಬಂಧ? ಹಾಗಾಗಿ ಅವರು ಏನಾಗಿದೆ ಅಂತಂದರೆ, ನನ್ನನ್ನು ಅನಾಮಧೇಯ ಅಧ್ಯಕ್ಷ ಅಂತ ಹೇಳಿದ್ದಾರೆ. ಅನಾಮಧೇಯ ಅಂತಕ್ಕಂಥದಕ್ಕೆ ಪದಕ್ಕೆ ಅರ್ಥ ಗೊತ್ತಿಲ್ಲ, ಮೇಷ್ಟ್ರ ಕೆಲಸ ಮಾಡಿದ್ದಾರೆ ಅವರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ನಿಮಗೆಲ್ಲ ಕೂಡ ಗೊತ್ತಿದೆ, ನಾನು ಅಧ್ಯಕ್ಷನಾಗಿರೋದು, ನಾನು ಡೈರೆಕ್ಟರ್ ಆಗಿರೋದು. ನನ್ನನ್ನು ನಮ್ಮ ಸನ್ಮಾನ್ಯ ಗೌರವಾನ್ವಿತ ಷಡಾಕ್ಷರಿರವರು ಸಂಘದ ಚಟುವಟಿಕೆಗಳನ್ನು ಗಮನಿಸಿ ನನ್ನನ್ನು ಕೇಂದ್ರ ಸ್ಥಾನದ ಕೇಂದ್ರ ಸಂಘದಲ್ಲಿ ಒಂದು ವಿಭಾಗೀಯ ಉಪಾಧ್ಯಕ್ಷ ಸ್ಥಾನವನ್ನು ಕೂಡ ಕೊಟ್ಟಿದ್ದಾರಲ್ಲ. ನೀವು ಅನಾಮಧೇಯ ಅಧ್ಯಕ್ಷರು ಅಂತ ಮಾತಾಡ್ತಾರಲ್ಲ, ನಿಮ್ಗೆ ಏನಾದರೂ ಮತಿ ಭ್ರಮಣೆ ಆಗಿದೆ ಅವರಿಗೆ. ಯಾಕೆಂತಂದ್ರೆ ಮೂರು ಬಾರಿ ಅಧ್ಯಕ್ಷರಾಗಿ ಅಧಿಕಾರವನ್ನು ಅಧಿಕಾರ ದಾಹವನ್ನು ತೀರಿಸಿಕೊಂಡಿದ್ದಾರಲ್ಲ, ಇವಾಗ ಅವ್ರು ಸುಮ್ಮನೆ ಇರಕ್ಕೆ ಆಗ್ತಾ ಇಲ್ಲ. ಮತ್ತೆ ಸಂಘಗಳಲ್ಲಿ ತನ್ನ ಹಸ್ತಕ್ಷೇಪ ಬೇಕೇ ಬೇಕು, ಕಲುಷಿತ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಹೋಗಿದ್ದಾರೆ. ಫಸ್ಟ್ ಅವರು ಯಾವುದಾದ್ರೂ ಒಂದು ಆಸ್ಪತ್ರೆಯಲ್ಲಿ ಹೋಗಿ ಅವರು ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕೆಂತಂದರೆ ಅನಾಮಧೇಯ ಅಂತಕ್ಕಂಥ ಪದಕ್ಕೆ ಅರ್ಥ ಗೊತ್ತಿಲ್ದಿರ ಮಾತಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧ್ಯಕ್ಷರಾಗಿರೋರ್ನ ಇವತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ನೌಕರ ಸಂಘದ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ಅಥವಾ ಅವನು ಯಾರು ಇವನು ಯಾರು ಅಂತ ಮಾತಾಡ್ತಾನಲ್ಲ, ಇವ್ರು ಯಾರು ಆಕ್ಚುಲಿ ಮಾತಾಡೋಕ್ಕೆ? ನಾನು ಜಿಲ್ಲಾಧ್ಯಕ್ಷನಿಗೆ ಹೋಗಿ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅಂತ ಹೇಳ್ತಾನಲ್ಲ, ಇವ್ರು ಯಾರು ಡಾಕ್ಯುಮೆಂಟ್ಸ್ ಕೊಡೋದಕ್ಕೆ? ನೌಕರ ಸಂಘದ ಡಾಕ್ಯುಮೆಂಟ್ಸು. ಇವರು ನಿವೃತ್ತಿಯಾಗಿ ಮತ್ತೊಬ್ಬರನ್ನ ಅಧ್ಯಕ್ಷರು ಮಾಡಿದ್ದೇ ಅಕ್ರಮ, ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದೇ ಅವರು ಅಕ್ರಮವಾಗಿ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಸಭೆಯನ್ನು ಮಾಡದೆ ಬೈಲಾ ನಿಯಮಗಳನ್ನು ಗಾಳಿಗೆ ತೂರಿ ನಮ್ಮಲ್ಲಿ ಖಜಾನ್ಸಿ ಅಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು ನಮ್ಮ ಸಂಘದಲ್ಲಿ ಯಾವುದಾದರೂ ಕಾರಣದಿಂದಾಗಿ ತೆರವಾದರೆ ಅದಕ್ಕೆ ಚುನಾವಣೆ ಮುಖಾಂತರವೇ ಅದಕ್ಕೆ ಆಯ್ಕೆ ಮಾಡಬೇಕಾಗಿದೆ. ನಾನು ಚುನಾವಣೆಗೆ ಒತ್ತಾಯ ಮಾಡಿದ್ದೀನಿ, ಎರಡು ಬಾರಿ ಲೆಟರ್ಗಳು ಕೊಟ್ಟಿದ್ದೀನಿ, ಆದರೂ ಕೂಡ ನನಗೆ ಮಾನ್ಯತೆ ಕೊಡ್ದಿರಾ ಏನು ಮಾಡಿದ್ರು, ಹನ್ನೊಂದು ತಿಂಗಳ ಕಾಲ ಅಧ್ಯಕ್ಷರು ಮಾಡಿದ್ರು. ಇವತ್ತು ಜನಾರ್ದನ್ ಅವ್ರನ್ನ ಮಾತಾಡಬೇಕೇ ವಿನಃ ನಾನು ನೌಕರರ ನಾಗರಾಜ್ ಅವ್ರನ್ನ ಯಾಕೆ ಮಾತಾಡಬೇಕು? ಜನಾರ್ದನ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲಿಂದ? ರಾಜ್ಯ ಸಂಘದಿಂದ ಕೊಟ್ಟಿದ್ದಾರೆ, ಆಮೇಲೆ ಜಿಲ್ಲಾ ಸಂಘದಿಂದ ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ. ಇವ್ರು ಯಾರು ಅವರು ಮಾತಾಡೋಕ್ಕೆ? ಸಂಬಂಧ ಏನಿದೆ
ಸಂಬಂಧ ಇಲ್ಲ ಅಂತ ಹೇಳ್ತೀರಾ, ಆದರೆ ಜಿಲ್ಲಾಧ್ಯಕ್ಷರು ನನ್ನನ್ನು ದಾಖಲೆಗಳು ಕೇಳಿದ್ದಾರೆ ಅಂತ ಅವರು ಹೇಳ್ತಾರೆ ಸರ್. ಹಾಗಾದ್ರೆ ಜಿಲ್ಲಾಧ್ಯಕ್ಷರು ಅವ್ರನ್ನ ಯಾಕೆ ದಾಖಲೆಗಳು ಕೇಳಿದ್ರು ಸರ್?
ಸರ್? ಜಿಲ್ಲಾಧ್ಯಕ್ಷರು ದಾಖಲೆಗಳನ್ನು ಕೇಳಿರ್ತಕ್ಕಂಥದ್ದು ಇವ್ರನ್ನ ಕೇಳಿಲ್ಲ. ನಾನು ಏನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು ಏನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದರೆ ಅವ್ರಿಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೂ ಇಬ್ಬರು ಅಧ್ಯಕ್ಷರುಗಳು ಇಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮೊದಲು ಅವಧಿ ಮೊದಲು ನಾಗರಾಜ್ ಅವರು, ನಂತರ ಜನಾರ್ದನ್ ಅವರು. ಆ ಕಾರಣಕ್ಕೆ ಇಬ್ಬರಿಗೂ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸಲ್ಲಿ ಏನನ್ನ ಉಲ್ಲೇಖ ಮಾಡಿದ್ದಾರೆ ಅಂತಂದರೆ, ಕೂಡಲೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರ ಪೂರ್ವಾವಧಿಯ ನಿಮ್ಮ ಅವಧಿಯಲ್ಲಿ ಸಂಪೂರ್ಣ ಮೂಲ ದಾಖಲಾ ದಾಖಲಾತಿಗಳಾದ ಹಣಕಾಸು ವಹಿವಾಟಿನ ನಗದು ಪುಸ್ತಕ, ನಡಾವಳಿ ಪುಸ್ತಕ, ಹಾಜರಾತಿ ಪುಸ್ತಕ, ಕಟ್ಟಡ, ಖಾಲಿ ನಿವೇಶನ, ಅಂಗಡಿ ಮಳಿಗೆಗಳನ್ನು ಈ ನೋಟಿಸ್ ಜಾರಿಯಾದ ಏಳು ದಿನಗಳಲ್ಲಿ ಹಸ್ತಾಂತರಿಸಿ. ಯಾರಿಗೆ ಹಸ್ತಾಂತರಿಸಬೇಕು? ತಾಲೂಕು ಸಂಘಕ್ಕೆ ಹಸ್ತಾಂತರಿಸಬೇಕು. ತಾಲೂಕು ಸಂಘ ಇದ್ಕೊಂಡು ಜಿಲ್ಲಾ ಸಂಘಕ್ಕೆ ಯಾಕೆ ಹಸ್ತಾಂತರಿಸಬೇಕು? ಅವಶ್ಯಕತೆ ಏನಿದೆ? ಏಳು ದಿನಗಳ ಒಳಗಡೆ ಏಳು ಏಳು ದಿನಗಳ ಒಳಗಡೆ ವರದಿಯನ್ನ ಜಿಲ್ಲಾ ಸಂಘಕ್ಕೆ ಕೊಡಿ ಅಂತ ಹೇಳಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಇದು ಕೊಟ್ಟಿರ್ತಕ್ಕಂಥದ್ದು, ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಾನು ಡಾಕ್ ಡಾಕ್ಯುಮೆಂಟ್ಸನ್ನು ಕೊಡ್ತೀನಿ ಅಂತಂದರೆ ಇದೇನು ನಿಮ್ಮ ಮನೆ ಆಸ್ತಿ ಅಂತ ತಿಳ್ಕೊಂಡಿದ್ದೀರಾ ನೀವು? ಪಿತ್ರಾರ್ಜಿತ ಆಸ್ತಿ ಅಂತ ತಿಳ್ಕೊಂಡಿದ್ದೀರಾ? ಈಗ ನಾಳೆ ಬೆಳಗ್ಗೆ ನನ್ನ ಅವಧಿ ಮುಗಿದ ತಕ್ಷಣ ನಾನು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ಸನ್ನು, ಸಂಘದ ಬೈಲಾದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ನಿರ್ವಹಿಸಬೇಕು ಅಂತಕ್ಕಂಥದ್ದಿದೆ, ಅವುಗಳನ್ನೆಲ್ಲ ಕೊಟ್ಟು ಹೋಗ್ಬೇಕು ನಾನು. ಅದು ಬಿಟ್ಟು ನೀನು ಬರೀ ಅವರನ್ನು ಓಲೈಕೆ ಮಾಡಿಕೊಂಡು ಮತ್ತೆ ನೀನನ್ನು ಮುಂದಕ್ಕೆ ಅಧ್ಯಕ್ಷ ಮಾಡಿಬಿಡ್ತೀನಿ ಅಂತೇಳಿ ನೀನು ಅವರನ್ನು ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅವ್ರಿಗೂ ಕೊಡ್ದಿಲ್ಲ. ಜನಾರ್ದನ್ ಅಂತಕ್ಕಂಥ ಪಾಪ ಅವ್ರು ಏನು ಹೇಳ್ತಾರೆ ಅಂತಂದರೆ, ಸರ್ ನನಗೇನು ಕೊಟ್ಟಿಲ್ಲ ಸರ್, ನನಗೆ ಅವ್ರು ಏನೂ ಕೊಟ್ಟಿಲ್ಲ ಅಂತ ನನಗೆ ಹೇಳ್ತಾರೆ. ಏನು ಹೇಳ್ಬೇಕು ಇದಕ್ಕೆ? ನಾನು ಅದಕ್ಕೆ ಜನಾರ್ದನ್ ಅವ್ರಿಗೆ ಹೇಳಿದ್ದೀನಿ, ಬನ್ನಿ ಸಭೆಗೆ ಬನ್ನಿ, ಸಭೆಗೆ ಬಂದು ಕೂತ್ಕೊಳ್ಳಿ, ಮಾತಾಡೋಣ ಇದ್ರ ವಿಚಾರವನ್ನು ಅಂತ. ಏನು ಬರಲಿಲ್ಲ ಅಂತಂದ್ರೆ ಏನು ಅರ್ಥ ಅಲ್ಲಿಗೆ? ಹನ್ನೆರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿಗಳ ಸಂಘದಲ್ಲಿ ಎಲ್ಲಿ ದುಡ್ಡು ತರಲಿ ನಾನು? ಒಂದು ಸಾವಿರದ ಐನೂರು ರೂಪಾಯಿ, ಒಂದು ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ ಅಕೌಂಟಲ್ಲಿ ದುಡ್ಡಿದೆ. ಈಗ ತಾವೆಲ್ಲ ನಾನು ಧಮಕಿ ಹಾಕಿ ಅವರನ್ನು ದೌರ್ಜನ್ಯ ಮಾಡಿ ಹೊರಗಡೆ ಹಾಕಬೇಕು ಅಂತ ಏನು ನನಗೇನು ಇದಿಲ್ಲ. ಆದರೆ ಈ ಈ ಒಂದು ವಿಚಾರ ಶ್ರೀನಿವಾಸಪುರನ ಸಮಸ್ತ ನೌಕರಿಗೆ ಗೊತ್ತಾಗಬೇಕು, ನಮ್ಮ ನೌಕರ ಸಂಘದ ಪದಾಧಿಕಾರಿಗಳಿಗೆ ಗೊತ್ತಾಗಬೇಕು. ಈಗ ನಾಳೆ ಬೆಳಗ್ಗೆ ನಾನು ಹೋಗುವಾಗ ನನ್ನನ್ನು ಇನ್ನೊಬ್ಬರು ಪ್ರಶ್ನೆ ಮಾಡ್ತಾರೆ, ಏನಂತ, ನೀವೇನು ಮಾಡಿದ್ರಿ, ನೀವ್ಯಾಕೆ ತಗೊಳ್ಳಿಲ್ಲ ಅಂತಕ್ಕಂಥದ್ದು. ಇವತ್ತು ನಾನೇನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅದನ್ನು ಕೇಳ್ತಾರೆ. ಆದರೂ ಕೂಡ ಹದಿನಾಲ್ಕು ತಿಂಗಳ ಕಾಲ ತಾಳ್ಮೆಯಿಂದ ಇದ್ದೋಗಿದ್ದೀವಿ ನಾವು. ನಮ್ಮ ಕಾರ್ಯಕಾರಿ ಸಮಿತಿ ಸಭೆಗಳು ನಾಲ್ಕು ಬಾರಿ ನಡೆದಿದ್ದಾವೆ, ತಾಲೂಕು ಕಾರ್ಯಕಾರಿ ಸಮಿತಿ ಸಭೆಗಳು. ಈ ನಾಲ್ಕು ಸಭೆಗಳಲ್ಲೂ ಕೂಡ ಈ ನೌಕರ ಭವನದ ಪ್ರಸ್ತಾಪ ಆಗಿದೆ. ನಮ್ಮ ಮೊದಲನೇ ಸಭೆಯಲ್ಲಿ ಏನು ಹೇಳಿದ್ರು ಅಂತಂದ್ರೆ, ಬೀಗಗಳೆಲ್ಲ ಒಡೆದಾಕ್ಬಿಟ್ಟು ನಾವು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಖಾಲಿ ಮಾಡಬೇಕು ಅಂತ ಹೇಳಿದ್ರು. ಇಲ್ಲ, ಇದು ಕಾನೂನಿಗೆ ವಿರುದ್ಧ ಆಗ್ತದೆ. ನಮ್ಮ ಕೇಂದ್ರ ಸಂಘ, ಜಿಲ್ಲಾ ಸಂಘ ಮತ್ತು ರಾಜ್ಯ ಸಂಘ ಏನು ನಿರ್ದೇಶನ ಕೊಟ್ಟರೆ ಆ ನಿರ್ದೇಶನಕ್ಕೆ ನಾವು ಬದ್ಧವಾಗಿರಬೇಕು ಅಂತೇಳಿ ನಾವೆಲ್ಲವನ್ನ ಕೂಡ ಪತ್ರ ವ್ಯವಹಾರವನ್ನು ಕಾನೂನುಬದ್ಧವಾಗಿ ಮಾಡಿದ್ದೀವಿ. ಇಲ್ಲಿ ಕಾನೂನನ್ನು ವೈಲೇಷನ್ ಮಾಡಿರೋರು ಅವರು ಇವತ್ತು ನನಗೆ ಅವ್ರದ್ದೇ ಆಗಿರೋಂಥ ಸ್ವಂತ ಬೈಲಾವನ್ನು ಮಾತಾಡ್ತಾ ಇದ್ದಾರೆ. ಇದೇನು ಸಂಘಕ್ಕೊಂದು ಬೈಲ ಇದೆ ಸರ್, ಸಂಘದ ಬೈಲ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಇಲ್ಲ ಅಂತಂದ್ರೆ ರಾಜ್ಯಾಧ್ಯಕ್ಷರು ನನ್ನ ಮೇಲೆ ಕ್ರಮ ಕ್ರಮ ಜರುಗಿಸ್ತಾರೆ. ಈಗ ತಮಗೆಲ್ಲ ಕೂಡ ಗೊತ್ತಿದೆ ಸರ್, ಏನಂತಂದ್ರೆ ನಾನು ಅಧ್ಯಕ್ಷನಲ್ವಾ ಮಾತಾಡ್ತಾನಲ್ಲ, ಇವಂಗೆ ಮತಿ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡಿ. ಹಂಗಾಗಿ ಇದನ್ನ ಅವ್ರ ಹಸ್ತಕ್ಷೇಪ ಮಾಡಂಗಿಲ್ಲ. ಜನಾರ್ದನ್ ಅವ್ರು ಬರಬೇಕು. ಜನಾರ್ದನ್ ಅವರು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಎತ್ಕೊಂಡೋಗಿ ಖಜಾನ್ಸಿ ಅವರು ಹ್ಯಾಂಡ್ ಓವರಿಗೆ ಕೊಡಬೇಕು. ಖಜಾನ್ಸಿ ಅವರು ನಾಳೆ ಬೆಳಿಗ್ಗೆ ಇನ್ನೊಬ್ಬರಿಗೆ ಅಧಿಕಾರ ಹಸ್ತಾಂತರ ಮಾಡುವಾಗ ಸಂಪೂರ್ಣವಾಗಿರತಕ್ಕಂಥ ಫೈನಾನ್ಸ್ ಮ್ಯಾಟ್ರ್ ಎಲ್ಲ ಕೂಡ ಯಾರ್ದಿರ್ತದೆ? ಖಜಾನ್ಸಿದಿರ್ತದೆ.
ಹಾಗಾಗಿ ತಾವುಗಳು ಈ ಒಂದು ವಿಚಾರವನ್ನು ಸ್ಪಷ್ಟವಾಗಿ ನೌಕರರಿಗೆ ಮತ್ತು ಸಾರ್ವಜನಿಕರಿಗೆ, ಸಾರ್ವಜನಿಕರು ಯಾರೂ ಕೂಡ ಆಕ್ರೋಶ ವ್ಯಕ್ತಪಡಿಸಿಲ್ಲ. ಇದು ಸಂಘದ ಆಂತರಿಕ ವಿಚಾರ, ಸಂಘದ ಮಧ್ಯದಲ್ಲಿ ನಡಿ ನಡೀತಾ ಇರತಕ್ಕಂಥ ವಿಚಾರ. ಆದರೆ ಇಲ್ಲಿ ನಮ್ಮದು ಯಾವುದು ಅಹಂ ಅಂತಕ್ಕಂಥದ್ದು ಇಲ್ಲ, ಯಾವುದು ಇಗೋಯಿಸಮ್ ಅಂತಕ್ಕಂಥದ್ದು ಇಲ್ಲ, ಯಾವುದೂ ಇಲ್ಲ. ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕಲ್ವಾ? ಆ ದೃಷ್ಟಿಕೋನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಅವ್ರಿಗೆ ಮನವರಿಕೆ ಮಾಡ್ತಾ ಇದ್ದೀವಿ. ಯಾರಿಗೂ ರವಿಕುಮಾರ್ ಅಂತಕ್ಕವ್ರಿಗೆ. ಇದು ಒಂದಾಯಿತು. ಇನ್ನು ಹಿಂದಿನವ್ರು ಬರ್ತಾರೆ, ಈಗ ಇವ್ರಿಗೆ ದುಡ್ಡು ಕೊಡಿ ಅಂತ ಹೇಳಿದ್ದಾರೆ, ನಾಳೆ ಬೆಳಗ್ಗೆ ಅವರು ಬರ್ತಾರೆ. ಎಲ್ಲಿಂದ ಕೊಡೋದು ಹನ್ನೆರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ದುಡ್ಡು? ನಾನು ಸಂಘದಲ್ಲಿ ನಮ್ಮ ಪದಾಧಿಕಾರಿಗಳೆಲ್ಲ ಇದ್ದಾರೆ, ಎಲ್ಲಾದರೂ ಸಂಘದಲ್ಲಿ ದುಡ್ಡಿದ್ರೆ ಕೊಡೋಕೆ ನಾನು ರೆಡಿ, ರೆಸೊಲ್ಯೂಷನ್ ಮಾಡೋಕ್ಕೆ ರೆಡಿ. ಹಂಗಾದರೆ ಮುಂದಿನ ದಿನಮಾನಗಳಲ್ಲಿ ಎಷ್ಟು ವರ್ಷಗಳು ಬೇಕಾದರೂ ಕೂಡ ಇದನ್ನು ರಿಲೀಸ್ ಬಿಡಿಸ್ಕೊಳ್ಳೋಕ್ಕಾಗಲ್ಲ. ಅಂಥ ಸಂಪನ್ಮೂಲಗಳು ನಮ್ಗೆ ಯಾವುದು ಕೂಡ ಬರೋದಿಲ್ಲ. ರಾಜ್ಯಾಧ್ಯಕ್ಷರು ಅಭಿನಂದನಾ ಸಮಾರಂಭಕ್ಕೆ ಬಂದಾಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗಳು ಈ ನೌಕರ ಒಂದು ಕಟ್ಟಡದ ಒಂದು ನವೀಕರಣಕ್ಕೆ ಕೊಡ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರು. ಎಲ್ಲ ನೌಕರ ಬಂಧುಗಳಿಗೂ ಕೂಡ ಕೊಟ್ಟರು. ಆದರೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡೋದಕ್ಕೆ ಏನಾಯಿತು ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು ನನಗಿಲ್ಲ ಅಂತಂದರೆ ನಾನು ಏನು ಮಾಡಬೇಕು? ತಾವೆಲ್ಲ ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ
ಸರ್? ತಾವೊಂದು ವಿಚಾರನ ಹೇಳಿದ್ರಿ, ಇದು ಯಾವುದೇ ಅಕೌಂಟ್ನಲ್ಲಿ ವ್ಯವಹಾರ ಆಗಿಲ್ಲ ಅವರು ಹಣ ಕೊಟ್ಟಿರೋದಕ್ಕೆ ಅಂತ. ಆದರೆ ಅವ್ರ ಮಾಜಿ ಅಧ್ಯಕ್ಷರನ್ನ ನಾವು ಪ್ರಶ್ನೆ ಮಾಡಿದಂಥ ವೇಳೆ ಯಾವುದು ನಮ್ಮದು ಕೋಆಪರೇಟಿವ್ ಸೊಸೈಟಿ ಅಲ್ಲ, ಸಂಘದಲ್ಲಿ ಅಕೌಂಟ್ಗೆ ಹಾಕಿ ಹಣ ಡ್ರಾ ಮಾಡಬೇಕು ಅನ್ನುವಂಥದ್ದು ಯಾವುದೇ ನಿಯಮ ಇಲ್ಲ, ನಾವು ಕಟ್ಟಡ ಅಭಿವೃದ್ಧಿಗಾಗಿ ನಾವು ಅದನ್ನು ಬಳಕೆ ಮಾಡಿದ್ದೀವಿ ಅಂತ ಹೇಳಿದ್ರು ಸರ್.
ಸರ್? ಕಟ್ಟಡ ಅಭಿವೃದ್ಧಿಗಾಗಿ ಬಳಕೆ ಮಾಡಿರ್ತಕ್ಕಂಥದ್ದು ಸಂತೋಷ. ಆದರೆ ಕಟ್ಟಡ ಬಳಕೆಗೆ ಎಲ್ಲೆಲ್ಲಿಂದ ಸಂಪನ್ಮೂಲಗಳು ಬಂದಿದ್ದಾವೆ? ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಅವರು, ರಮೇಶ್ ಕುಮಾರ್ ಸಾಹೇಬರು, ವೆಂಕಟಶಿವಾರೆಡ್ಡಿ ಅವರು, ತೂಪಲ್ಲಿ ಆರ್ ನಾ ಚೌಡರೆಡ್ಡಿ ಅವರು, ವೈ ಎ ನಾರಾಯಣ ಸ್ವಾಮಿ ಅವರು, ನಜೀರ್ ಅಹ್ಮದ್ ಅವರು, ಶಿವಯೋಗ ಸ್ವಾಮಿ ಅವರು, ಇಷ್ಟು ಅನುದಾನಗಳು ಬಂದಿರೋದು ನಮಗೆಲ್ಲ ಕೂಡ ಗೊತ್ತಿರೋಂಥ ವಿಚಾರ. ಆದರೆ ಇವತ್ತು ಬರೀ ಕಟ್ಟಡವನ್ನು ತೋರಿಸಿ ರವಿಕುಮಾರ್ ನಾಲ್ಕು ಕಾಲು ಲಕ್ಷದಲ್ಲಿ ನಾನು ಕಟ್ಟಡ ಕಟ್ಟಿದ್ದೀನಿ ಅಂತಂದರೆ ಇದಕ್ಕೊಂದು ಎಕ್ಸ್ಪೆಂಡಿಚರ್ ಬೇಕಲ್ವಾ? ಈ ಎಕ್ಸ್ಪೆಂಡಿಚರ್ಗೆ ಮಾಹಿತಿ ಕೊಡಬೇಕಲ್ವ ನನಗೆ? ಸರ್, ಹಿಂಗೆ ಹಿಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ನೀವು ಹಿಂಗೆ ಮಾಡ್ಕೊಂಡು ಹೋಗಿ ಅಂತ ಮಾರ್ಗದರ್ಶನ ಮಾಡ್ಬೋದಾಗಿತ್ತಲ್ಲ. ಮೂರು ಬಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಯಾಟ್ರಿಕ್ ಹೀರೋ ಅಲ್ಲ ಅವರು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಸಂಘದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ, ಅನಾವಶ್ಯಕವಾಗಿ ಗುಂಪುಗಾರಿಕೆ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವಶ್ಯಕತೆ ಏನಿದೆ? ನಿವೃತ್ತಿ ಆಗಿರ್ತಕ್ಕಂಥವ್ರು ಗೌರವಪೂರ್ವವಾಗಿರ್ಬೇಕು. ಇವು ಅವ್ರಿಗೆ ಯಾಕೆ ಈ ಉಸಾಬರಿ ಅಲ್ಲ? ಅವಶ್ಯಕತೆ ಏನಿದೆ? ಜನಾರ್ದನ್ ಆಯಿತು, ನಾನಾಯಿತು, ಸಂಘ ಆಯಿತು. ಜನಾರ್ದನ್ ಬಿಟ್ಟು ನಾವು ಯಾಕೆ ಹೋಗಬೇಕು? ಈಗ ಮಾಜಿ ಅಧ್ಯಕ್ಷರು ಭಾಳಷ್ಟು ಜನ ಇದ್ದಾರೆ. ಈಗ ಅವರು ಆರು ಜನ ಅಧ್ಯಕ್ಷರುಗಳಾಗಿದ್ದಾರೆ. ಆರು ಜನನ ಮಾತಾಡೋಕ್ಕಾಗ್ತದಾ? ಮಾತಾಡೋಕ್ಕಾಗೋದಿಲ್ಲ. ಆದರೆ ಒಬ್ಬರಿಂದ ಒಬ್ರಿಗೆ ಅಧಿಕಾರ ಹಸ್ತಾಂತರ ಆದಾಗ ಗೌರವಪೂರ್ವಕವಾಗಿ ಕೊಟ್ಟು ಹೋಗ್ಬೇಕಲ್ವ ದಾಖಲಾತಿಗಳು?
ನಾನೇನು ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪದಗ್ರಹಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು, ನಮ್ಮ ಖಜಾನ್ಸಿಗಳು ಮತ್ತು ರಾಜ್ಯ ಪರಿಷತ್ತು ಮೂರು ಜನ ಪದಾಧಿಕಾರಿಗಳೇನು ಪದಗ್ರಹಣ ಮಾಡಿದ್ವೋ ಆ ಕಾರ್ಯಕ್ರಮಕ್ಕೆ ಜನಾರ್ದನ್ ಅವ್ರನ್ನ ಕರೆದ್ವಿ. ದಯವಿಟ್ಟು ಬನ್ನಿ, ನೀವು ನಿಕಟಪೂರ್ವ ಅಧ್ಯಕ್ಷರು, ಅವ್ರಿಗೆ ಸ ಗೌರವ ಸಮರ್ಪಣೆ ಮಾಡಬೇಕು ಸಂಘದಿಂದ ಅಂತ ಕೂಡ ಯೋಚನೆ ಮಾಡಿದ್ವಿ. ಚುನಾವಣೆ ಆಯಿತು, ಮುಗೀತು, ಅಲ್ಲಿಗೆ ಮುಗೀತು, ಅಲ್ಲಿಗೆ ನಾವೆಲ್ಲ ನೌಕರರಲ್ವ ಅಂತ ಕರೆದ್ವಿ. ಆದರೆ ಆತನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾನೆ, ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಹತ್ತು ವರ್ಷ ಖಜಾನ್ಸಿ ಆಗಿರ್ತಕ್ಕಂಥವ್ರು ನನಗೇನು ಗೊತ್ತಿಲ್ಲ ಅಂತಂದರೆ ನಮಗೆ ಇದೊಂದು ನಮಗೆ ಸಂವಿಧಾನ ಇದ್ದಂಗೆ ನಮ್ಮ ಬೈಲ, ಈ ಈ ಬೈಲ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಅಧ್ಯಕ್ಷರ ಕೆಲಸ ಏನು, ಖಜಾನ್ಸಿ ಕೆಲಸ ಏನು, ಕಾರ್ಯದರ್ಶಿ ಕೆಲಸ ಏನು, ರಾಜ್ಯ ಪರಿಷತ್ ಏನು, ಗೌರವ ಉಪಾಧ್ಯಕ್ಷರ ಕೆಲಸ ಏನು, ಗೌರವಾಧ್ಯಕ್ಷರ ಕೆಲಸ ಏನು ಅಂತಕ್ಕಂಥದ್ದು ಈ ಬೈಲಾದಲ್ಲಿದೆ. ಬೈಲಾವನ್ನು ತಿಳ್ಕೊಬೇಕಾ ಬೇಡವಾ? ಬೈಲಾವನ್ನು ತಿಳ್ಕೊಳ್ದಿರ ಮಾತಾಡ್ತಾರೆ ಅಂತಂದ್ರೆ ಅರ್ಥ ಇದೆಯಾ ಅಲ್ಲಿಗೆ? ಆದರೆ ಇದು
ಸರಿ, ಈಗ ಮಾಜಿ ಅಧ್ಯಕ್ಷರು ಈ ಹೋಟೆಲ್ಗೆ ಏನು ಲೀಸ್ ಪಡೆದಿರ್ತಾರೆ, ಅವರು ದುಡ್ಡು ಕೊಟ್ಟಿರೋದು ನಿಜ ಅಂತ ಅವ್ರು ನಿನ್ನೆ ಹೇಳಿಕೆ ಕೊಡ್ತಾರೆ. ಈಗಾದರೆ ಈಗ ಹೋಟೆಲ್ಗೆ ದುಡ್ಡು ಕೊಟ್ಟಿರುವಂಥ ಅವ್ರ ಪರಿಸ್ಥಿತಿ ಏನು ಸರ್ ಈಗ?
ಸರ್, ಇದ್ರ ವಿಚಾರವಾಗಿ ನಾನು ರಾಜ್ಯಾಧ್ಯಕ್ಷರಿಗೆ ಈಗಾಗಲೇ ನಾನು ಮಾಹಿತಿ ಕೊಟ್ಟೆ. ತಮಗೆ ಏನಂತ ಕೊಟ್ಟಿದ್ದೀನಿ, ನಾನು ಪತ್ರದ ಮುಖೇನ ವಿಷಯವನ್ನು ತಿಳಿಸಿದ್ದೀನಿ. ಅವ್ರ ನಿರ್ದೇಶನ ಕಾಯ್ತಾ ಇದ್ದೀವಿ. ಅವ್ರು ಏನು ಡೈರೆಕ್ಷನ್ ಬಂದರೆ ಅದು ಮಾಡಲೇಬೇಕಾಗುತ್ತೆ. ನಾನು ನೀವು ಈ ರೀತಿ ಮಾಡಿ, ಯಾಕೆ ಅಂತಂದರೆ ಈ ರೀತಿ ಆಗಿರ್ತಕ್ಕಂಥ ತಪ್ಪಾಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ತಪ್ಪನ್ನು ಸರಿಪಡಿಸ್ಬೇಕಲ್ವಾ? ತಪ್ಪನ್ನು ಸರಿಪಡಿಸೋಕೆ ನನ್ನ ಕೈಯಲ್ಲಿಲ್ಲ, ನಮ್ಮ ಕಮಿಟಿ ಕೈಯಲ್ಲಿಲ್ಲ. ಇದಕ್ಕೆ ಜಿಲ್ಲಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ. ಅವರು ಅವ್ರು ಏನು ನಿರ್ದೇಶನ ಕೊಟ್ಟರೆ ಆ ಪ್ರಕಾರ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ನಾಳೆ ಬೆಳಗ್ಗೆ ಅವ್ರು ಇನ್ನೊಂದು ರೀತಿಯಲ್ಲಿ ಅಡ್ವರ್ಸ್ ಆಗಿ ಕೊಡ್ಬೋದು. ಈಗ ನಾನು ಮೌಖಿಕವಾಗಿ ನಾನು ಅಧ್ಯಕ್ಷರ ಹತ್ರ ಜ ಜಿಲ್ಲಾಧ್ಯಕ್ಷರು ಮತ್ತು ಹೋಗಿ ನಾನು ಹೋಗಿ ಮಾತಾಡಿದಾಗ ಅಕೌಂಟಿಗೆ ದುಡ್ಡು ಬಂದಿ ಬಂದಿದೆಯೇನ್ರಿ? ಇಲ್ಲ ಸರ್. ಹಂಗಾದರೆ ನಿಮಗೂ ಅವ್ರಿಗೂ ಸಂಬಂಧ ಇಲ್ಲ, ಇಷ್ಟೇ ವಿಚಾರ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗಿದೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ಜಿಲ್ಲಾಧ್ಯಕ್ಷರಿಗೆ ವರದಿ ಕೊಡಿ ಅಂತ ಕೇಳಿದ್ದಾರೆ. ಜಿಲ್ಲಾಧ್ಯಕ್ಷರು ವರದಿಯನ್ನು ಎತ್ಕೊಂಡು ಕೊಟ್ಟಿದ್ದಾರೆ. ಯಾರಿಗೆ? ರಾಜ್ಯಾಧ್ಯಕ್ಷರಿಗೆ. ಅವರು ಏನು ಕ್ರಮ ಜರುಗಿಸ್ತಾರೋ ಅದ್ರ ಮೇಲೆ ಆ ಸೂಕ್ತ ನಿರ್ದೇಶನಕ್ಕಾಗಿ ನಾವು ಕಾಯಬೇಕಾಗ್ತದೆ. ಅವ್ರು ಏನು ಹೇಳಿದ್ರೆ ಅದು ಮಾಡ್ತೀವಿ
ಅಂದರೆ ಸರ್, ಈಗ ರಾಜ್ಯ ಮಟ್ಟದಿಂದ ನಿಮಗೆ ನಿರ್ದೇಶನ ಬರೋ ತನಕ ಅವರು ಯಾವುದೇ ರೀತಿ ಹೋಟೆಲ್ ವ್ಯವಹಾರ ಏನಾದರೂ ನಡೆಸ್ಕೊಳ್ಳೋದಕ್ಕೆ ನಿಮ್ಮ ಅಭ್ಯಂತರ ಏನೂ ಇಲ್ಲ
ಸರ್. ಇಲ್ಲಿ ಅಭ್ಯಂತರ ಅಂತಂದ್ರೆ ಅವ್ರು ಹಿಂದ್ಗಡೆಯಿಂದ ನಡೆಸ್ಕೋಬೋದು. ಮುಂದ್ ಮುಂದ್ಗಡೆ ಹೇಳಿದ್ನಲ್ಲ, ವಿಷಯ ಹೇಳಿದ್ನಲ್ಲ ನಾನು, ಇಲ್ಲಿ ಯಾರು ಜವಾಬ್ದಾರಿ ಯಾರು ಇರೋದಿಲ್ಲ. ಯಾವುದಕ್ಕೆ? ಈ ಮುಂದೆ ಮುಂಭಾಗದಲ್ಲಿರ್ತಕ್ಕಂಥ ವಿಚಾರಕ್ಕೆ. ಈಗ ಅವರು ನಮ್ಮ ನೌಕರ ಭವನದ ಭವನ ಕಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ, ಆ ಭವನದಲ್ಲಿ ನಿನ್ನೆ ಮೂರನೇ ತಾರೀಕು ಅರವತ್ತು ಸಾವಿರ ರೂಪಾಯಿಗಳು ನಮ್ಮ ಇವರೆಲ್ಲ ನೌಕರರು ಸೇರಿ ಅರವತ್ತು ಸಾವಿರ ರೂಪಾಯಿಗಳು ಕರೆಂಟ್ ಹಾಕ್ಸಿದ್ವಿ ಸರ್. ಹೋಗಿ ನೋಡೋಗಿ ಸರ್, ಏನೋ ನೀವು ನೋಡೋಗಿ. ನಾನೆಲ್ಲಾದ್ರೂ ಬೀಗ ಹಾಕಿದರೆ ನೀವು ತೋರಿಸಿ ನನಗೆ, ಏನೋ ಒಂದು ನಾನು ಬೀಗ ಹಾಕಿರ್ತಕ್ಕಂಥದ್ದು. ಸುಮ್ಮನೆ ಆರೋಪ ಮಾಡ್ತಕ್ಕಂಥದಕ್ಕೂ ಅರ್ಥ ಬೇಕಲ್ವಾ? ಅರ್ಥರಹಿತವಾಗಿ ಆರೋಪಗಳನ್ನು ಮಾಡಬಾರ್ದು. ಇದು ಸಂಘದ ಗೌರವ. ಇದು ನೂರ ಆರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸಂಘ. ಇವತ್ತು ನಾನಿರ್ತೀನಿ, ನಾಳೆ ಬೆಳಗ್ಗೆ ಇನ್ನೊಬ್ರು ಇರ್ತಾರೆ ಸರ್.
ಆದರೆ ಇದೇನು ಪಿತ್ರಾರ್ಜಿತ ಆಸ್ತಿ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಅವರು. ನಾವು ಮಾತ್ ನಾವು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಆ ದೃಷ್ಟಿಕೋನವನ್ನು ಇಟ್ಕೊಂಡು ಬಂದಿದ್ದೀವಿ. ಅದು ಬಿಟ್ಟರೆ ಇನ್ನು ಉಳಿದಂಗೆ ನಾನು ಯಾವುದನ್ನು ಕೂಡ ಅವ್ರ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಇಷ್ಟ ಆಗೋದಿಲ್ಲ. ಇನ್ನು ತಮಗೇನಾದರೂ ಮಾಹಿತಿ ಅವ್ರಿಗೆ ಅನ ಅಂಶ.